ಈ ಶ್ಲೋಕಗಳ ಮಹಿಮೆ ಏನು ಅನ್ನೋದನ್ನು ಕೊನೆಯಲ್ಲಿ ತಿಳಿಸ್ತಾರೆ. ಲಕ್ಷ್ಮೀ ನೃಸಿಂಹ ಚರಣಾಬ್ಜಮಧೌರತೇನ ಸ್ತೋತ್ರಂ ಕೃತಂ ಶುಭಕರಂ ಭುವಿ ಶಂಕರೇಣ. ಏತತ್ ಪಠಂತಿ ಮನುಜಾ ಹರಿಭಕ್ತಿಯುಕ್ತಾಃ ತೇ ಯಾಂತಿ ತತ್ಪದ ಸರೋಜಮಖಂಡರೂಪಂ. ತೇ ಯಾಂತಿ ತತ್ಪದ ಸರೋಜಮಖಂಡರೂಪಂ. ಲಕ್ಷ್ಮೀ ನೃಸಿಂಹ ಚರಣಾಬ್ಜ ಮಧುರತೇನ, ಲಕ್ಷ್ಮೀ ನರಸಿಂಹನ ಪಾದ ಕಮಲದ ಆ ಮಧುವನ್ನು ಸೇವಿಸುವುದರಲ್ಲಿ ದುಂಬಿಯ ಹಾಗಿರುವಂತಹ ಶಂಕರೇಣ, ಶಂಕರರಿಂದ ಭುವಿ ಈ ಭೂಲೋಕದಲ್ಲೇ ಶುಭಕರಂ ಎಲ್ಲರಿಗೂ ಮಂಗಲವನ್ನು ಉಂಟು ಮಾಡುವಂತಹ ಸ್ತೋತ್ರಂ ಈ ಸ್ತೋತ್ರವು ಕೃತಂ ರಚಿಸಲ್ಪಟ್ಟಿದೆ. ಯೇ ಮನುಜಾಹ ತತ್ಪಠಂತಿ, ಯಾವ ಮನುಷ್ಯರು ಇದನ್ನು ಓದ್ತಾರೋ. ಇಲ್ಲಿ ಎರಡು ಅರ್ಥವನ್ನು ಹೇಳಬಹುದು, ಇದು ನನಗೆ ಅನ್ನಿಸುವಂಥದ್ದು. ಅವರು ಹರಿಭಕ್ತಿಯುಕ್ತಾ, ಅವರು ಹರಿಯಲ್ಲಿ ಭಕ್ತಿಯನ್ನು ಹೊಂದಿದವರಾಗಿ, ತೇ ಅವರು ತತ್ಪದ ಸರೋಜಂ ಅಖಂಡ ರೂಪಂ ತತ್ಪದ ಸರೋಜಂ, ಅಖಂಡ ರೂಪವಾದ ಅಂದರೆ ಪರಬ್ರಹ್ಮ ವಸ್ತುವಿನ ರೂಪವಾದಂತಹ ತತ್ಪದ ಸರೋಜಂ ಆ ಲಕ್ಷ್ಮೀ ನರಸಿಂಹನ ಪಾದ ಕಮಲವನ್ನು ಯಾಂತಿ ಹೊಂತಾರೆ. ಇನ್ನೊಂದು ಅರ್ಥ, ಯೇ ಹರಿಭಕ್ತಿಯುಕ್ತಾ ಮನುಜಾಃ ತತ್ಪಠಂತಿ, ಪರಮಾತ್ಮನ ವಿಷಯದಲ್ಲಿ ಅತ್ಯಂತ ಆದರವಿರುವಂತಹ ಯಾವ ಮನುಷ್ಯರು ಇದನ್ನು ಓದ್ತಾರೋ ಅವರು ಅವನ ಚೈತನ್ಯ ಸ್ವರೂಪವಾದಂತಹ ಪದವನ್ನು ಹೊಂದ್ತಾರೆ. ನಾನು ಹೇಳಿದ್ದು ಇದನ್ನು ಓದುವವರು ಸಹಜವಾಗಿ ಹರಿಭಕ್ತಿಯನ್ನು ಹೊಂದ್ತಾರೆ, ಯಾಕೆಂದರೆ ಅದರಲ್ಲಿರುವಂತಹ ವಿಷಯ ಆಗಿರೋದ್ರಿಂದ ಸಹಜವಾಗಿ ಅವರಿಗೆ ವಿಷ್ಣುವಿನಲ್ಲಿ ಭಕ್ತಿ ಬರುತ್ತೆ.
ಇದು ನನಗೆ ಅನ್ನಿಸಿದಂಥದ್ದು. ಇಲ್ಲ, ಹರಿಯಲ್ಲಿ ಭಕ್ತಿ ಇರುವಂಥವರು ಇದನ್ನು ಓದಿದರೆ ಅವರು ಅವನ ಅಖಂಡವಾದ ರೂಪವನ್ನು, ಸ್ಥಾನವನ್ನು ಹೊಂದುತ್ತಾರೆ. ಅಂದರೆ ಅಖಂಡ ರೂಪ ಯಾವುದದು? ಚೈತನ್ಯ ರೂಪವಾದದ್ದು ಇರೋದು ಒಂದೇ, ಅದಕ್ಕೆ ಅವಯವಗಳೆಲ್ಲ ಇಲ್ಲ. ಆ ರೀತಿಯಾದಂತಹ ಪರಬ್ರಹ್ಮ ವಸ್ತು ಅದನ್ನು ಹೊಂದುತ್ತಾರೆ ಅಂತ ಅರ್ಥ. ಇಲ್ಲಿಗೆ ಲಕ್ಷ್ಮೀ ನರಸಿಂಹ ಕರುಣಾರಸ ಸ್ತೋತ್ರ ಮುಗೀತು. ಎಲ್ಲರಿಗೂ ನಮಸ್ಕಾರಗಳು.